ಪಂಡನ ಅನಿವಾರ್ಯ ದಿನಕುಲು ನಮ್ಮ ಆ ದಿನಡ್ ಬದುಕೊಡೆ. ಅಂಡ ಇತ್ತೆ ಆಟಿಯಿಂದ ಪಂಡ ಆಚರಣೆ ಆತಂಡು. ಆಟಿಯಿಂದ ಪಂಡ ಆಚರಣೆ ಆತನ ಓಡೆ ಮುಟ್ಟ ಅಂದ ಪಂಡ ಕ್ಯಾಟ್ರಿಂಗ್ ದಕ್ಲೆಗ್ ಪಂಡದ ಅಟಿಲು ಮಲ್ತದ ಕನಪು ನಡೆ ಮುಟ್ಟದ ಆಚರಣೆ ಆತಂಡು ಆಟಿ. ದುಮ್ಮದ ಕಾಲಡ್ ಕೋರಿದ ಕಜಿಪು ತಿನೋಡುಂದಾಂಡ ವರ್ಷಡ ಒಂಜಿ ದಿನ ಕಾಪೊಡಿತ್ತಂಡಿಗೆ. ಇತ್ತದ ಕಾಲಡ್ ನಮ್ಮ ಆಟಿಗೆ ಬೋಡಾಪುನಾತ ನಮೂನೆ ನಮೂನೆದ ಕೋರಿದ ಕಜಿಪು ಮಲ್ತದ ಇಂಚಿನ ಆಟಿದ ಕೂಟಡ್ ಬಲಸುವ. ಒಂದು ಯಾನ ದಾಯ ವಿಚಾರ ಪನೊಂದುಲ್ಲ ಪಂಡ ಆಟಿದ ಮದಿಪು ಆವಡು ಅತನ ಆಟಿದ ವಿಶೇಷತೆ ಆವಡು ಕೇನು ನಂಚಿನ ಒಂಜಿ ವ್ಯವಧಾನಲ ಇತ್ತದ ಕಲಡ ಇಪ್ಪುಜಿ. ಅಂಚಾದ ಈ ನಮ್ಮನೆ ಕೀರಿ ಕುಟ್ಟದು ಬರ್ಸ ಬರಂದಿತ್ತಂಡತೆ ಅಪ್ಪಗ ದುಂಬುದಕ್ಲೆಗ್ ಕೆಲಸಗ ಪೋಯರ ಆವಂದಿಜ್ಜಂಡು. ಆ ಟೈಮ್ಡ್ ಸುತ್ತಮುತ್ತಲಿ ಇತ್ತನಂಚಿನ ಆ ಸೊಪ್ಪುಲೇನು ಒಂಜಿ ವರ್ಷ ಇಡೀ ಕೂಡ್ದು ಪಾಡ್ದನಂಚಿನ ದಾಸ್ತಾನು ಮಂತಿನಂಚಿನ ಈ ರೆಚ್ಚೆ ಕೂಂಜಿ ಕುಕ್ಕು ಇಂಚಿನ ಪೂರ ಸಾಮಾನ್ಲೇನು ದಾಸ್ತಾನು ಮಲ್ತದ ಆಟಿಗೆ ಬೋಡು ಒಂದು ಬಂಗದ ದಿನ, ಆ ದಿನ ನಮ್ಮ ದಿನದೆಪ್ಪೊಡು ಪನ್ಪುನ ಅನಿವಾರ್ಯ ಪರಿಸ್ಥಿತಿಡ್ ಇತ್ತನಂಚಿನ ಪೊರ್ತು ವರ್ಷ ಇಡೀ ಸೀಕ ಸಂಕಡನ ಬರಂದಿ ಲೆಕ್ಕ ತೂವನ್ನಂಚಿನ ಈ ತಿಂಗೊಲು. ಅಂಚ ಅದೊಪ್ಪನಗ ಜೋಕ್ಲೆಗ್ ಬೊಕ ಇತ್ತದಕ್ಲೆಗ್ ಈತ ಪನೊಡು ನಮ್ಮ ಈತ ವಿಚಾರಲೇನ ಸ್ಪಷ್ಟವಾದ ತೆಲಿಪೋಡು. ದಾದ ಪನ್ನಗ ನಮ್ಮ ಹಿರಿಯಾಕಲು ಬದುಕದನ ಕಷ್ಟದ ದಿನಕುಲೇನೆ ಇನಿ ನಿಕ್ಲೆಗ್ ನಮ್ಮ ನೆನಪು ಮಲ್ತೊಂದುಲ್ಲ.